ಆಗಿನ ಟೈಮಲ್ಲಿ ನಮ್ಮ ಹತ್ರ ರೇಷನ್ನೇ ಇರ್ಲಿಲ್ಲ.
ಗಂಧದ ಕಡ್ಡಿ, ಕರ್ಪೂರ, ಹಣ್ಣು, ಕಾಯಿ, ಹೂವು ಎಲ್ಲ
ಎಲ್ಲ ಪೂಜೆ ಸಾಮಾನು ಪ್ರತಿಯೊಂದನು ತಂದ್ಕೊಟ್ಟಿದ್ರು ಅವರು.
ತಂದುಕೊಟ್ರು. ಆಮೇಲೆ ನಾನು ಹಿಂಗೆ ಟಿ ವಿ ನೋಡ್ತಾ ಇರ್ಬೇಕಾದ್ರೆ ಸಾಲ ಮಾಡಿಬಿಟ್ಟು ಹಬ್ಬ ಮಾಡಬೇಡಿ ಅಂತ ಹೇಳಿದ್ರು. ಆಮೇಲೆ ಹೆಂಗೆಂಗೋ ಮಾಡಿ ಅವ್ರಿಗೆ ದುಡ್ಡನ್ನ ವಾಪಸ್ ಕೊಟ್ಟೆ ನಾನು.
ಹ್ಮ್ ಹೌದಾ?
ಮಾಡಬಾರ್ದು ಹಂಗೆ ಹಂಗಂತ ಹೇಳ್ತವ್ರೆ ಅಂದ್ಬಿಟ್ಟು ವಾಪಸ್ ಕೊಟ್ಟೆ. ಅವಾಗ ನೆನ್ಸ್ಕೊಂಡು ಫೋನ್ ಮಾಡಿದ್ರು, ಓ ಇನ್ನೂ ನೆನ್ಸ್ಕೊಂಡಿದ್ರೆ ನೀವು ನಮ್ಮನ್ನ ಮರ್ತಿಲ್ವಾ ಅಂತ.
ಹ್ಮ್
ಅಯ್ಯೋ ಇಲ್ಲಣ್ಣ, ಮರ್ಯಾದೆ ಹೆಂಗೆ ಸಾಧ್ಯ, ಮರೆಯೋಕ್ಕಾಗಲ್ಲ, ಬನ್ನಿ ಒಂದ್ಸರಿ ಅಂತ ಅಂದೆ. ಬತ್ತೀವಿ ಬತ್ತೀವಿ ಕಣಕ್ಕ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಕೇಳಿದರು.
ಹೌದಾ? ನಾನು ಇಂತರ ಅಲ್ಲ, ನಿಂಗೆ ಅಡ್ವಾನ್ಸ್ ಆಗಿ ಹೇಳ್ತೀನಿ, ಜಗಳ ಮಾಡಕ್ ಬರ್ಬೇಡ. Hi guys, welcome back to my YouTube channel. So friends, ಹೊಸ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂಡ್ ಈ ವ್ಲಾಗ್ ಏನಪ್ಪಾ ಅಂದ್ರೆ ನೋಡಿ, ಇದೇ ನನ್ನ ವ್ಲಾಗ್ ಗೈಸ್. ನಿಮಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನ್ ಕಾಣಿಸ್ತಾ ಇದೆಯಲ್ಲ, ಸೊ ಇದೇ ನನ್ನ ವ್ಲಾಗ್. ಮನೆ cleaning ನಡೀತಾ ಇದೆ, ತುಂಬಾ ದಿವಸದಿಂದ cleaning ನಡೀತಾನೆ ಇದೆ, ಬಟ್ ಮುಗ್ದಿಲ್ಲ. ಸೊ ಇದು ಬಂದು ನನ್ನ ರೂಮ್, ಇದು ಬಂದು ನನ್ನ ರೂಮ್ ಗೈಸ್. ನನ್ನ ರೂಮ್ ಅಪ್ಡೇಟ್ ನೋಡಿ ಹಿಂಗಿದೆ. ಸೊ ಎಲ್ಲ ಫುಲ್ ಇವಾಗ ಎತ್ತು ಕ್ಲೀನ್ ಮಾಡಿದೀವಿ. ಅಂದ್ರೆ ಇಷ್ಟು ಮಾತ್ರ ಕಸ ಗುಡಿಸಿದೀನಿ, ಬಟ್ ನೋಡಿ ಇಲ್ಲೆಲ್ಲ ಧೂಳು ಹಂಗಂಗೆ ಇದೆ. ಸೊ ಇಷ್ಟೆಲ್ಲ ಗುಡಿಸ್ಬೇಕು. ಇಲ್ಲಿ ನೋಡಿ ಗೈಸ್, ಎಷ್ಟು ಧೂಳಿದೆ ನಮ್ಮ ಮನೆಯಲ್ಲಿ. ಇದೆಲ್ಲ ಎಲ್ಲಿದ್ದು ಅಂತ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಸೊ ಇಷ್ಟೆಲ್ಲ ಫುಲ್ ಕ್ಲೀನ್ ಮಾಡಿಟ್ಟಿದ್ದೀನಿ. ಒಂದು ಡ್ರೆಸ್ಸಿಂಗ್ ಟೇಬಲ್ ಇದೆಯಲ್ಲ, ಇದು ಫುಲ್ ಕ್ಲೀನ್ ಮಾಡಿದ್ದೀನಿ. ಆ್ಯಂಡ್ ಒಂದು ಸೈಕಲ್ ಹೊರಿಸಿದ್ದೀನಿ. ಇಲ್ಲಿ ನೋಡಿ ನೀರು, ಇದೆಲ್ಲ ಕ್ಲೀನ್ ಮಾಡಬೇಕು. ಆ್ಯಂಡ್ ಇದು ಮಾತ್ರ ಗೈಸ್, ಮೇಲ್ಗಡೆ ಪಾರ್ಟ್ ಹೊರಿಸಿಲ್ಲ, ಬಟ್ ಇಷ್ಟು ಪಾರ್ಟ್ ಮಾತ್ರ ಹೊರಿಸಿದೀನಿ. ನನ್ನ ಕೈ ಎಷ್ಟು ಎಟ್ಕೂತೆ ಅಲ್ಲ, ಒಂದಿಷ್ಟು ಮಾತ್ರ ಒರೆಸಿರೋದು. ಮೇಲ್ಗಡೆ ಪಾರ್ಟ್ ಲೈಕ್ ಮೇಲ್ಗಡೆ ಏನಿದೆಯಲ್ಲ ಸೆಕ್ಷನು, ಅದು ನಂದು ಒರೆಸಲ್ಲ ಅಂತ ಹೇಳಿದ್ದು. ಆಮೇಲೆ ಚೇರ್ ಹತ್ತಿ. ಆ್ಯಂಡ್ ಇನ್ನು ನಾನು ನಿಮಗೆ ನಮ್ಮ ಕಿಚನ್ನ ತೋರಿಸ್ತೀನಿ. ಸೊ ಕಿಚನ್ ಬಂದು ಇವತ್ತಿನ ಲೈಕ್ ಇಡೀ ಕಿಚನ್ ಫುಲ್ ನಂದುನೇ ಕ್ಲೀನ್ ಮಾಡಿದ್ದು, ಪಾತ್ರೆಯಿಂದ ಮತ್ತೆ ಎಲ್ಲ ಸೆಕ್ಷನಿಂದಾನು. ಸೊ ಇದು ಬಂದು ನಮ್ಮ ಕಿಚನು. ಆ್ಯಂಡ್ ಈ ಒಂದು ರೂಮ್ ಆಲ್ರೆಡಿ ಕ್ಲೀನ್ ಆಗಿದೆ ಗೈಸ್, ಬಟ್ ನೋಡಕ್ಕೆ ಈ ತರ ಇದೆ. ಸೊ ಕ್ಲೀನ್ ಆಗಿರೋ ರೂಮಲ್ಲಿ ನಾವು ಮಡ್ಚಿರೋ ಬಟ್ಟೆ, ಸಾರಿ ತೊಳೆದಿರೋ ಬಟ್ಟೆ ಹಾಗೂ ತೊಳೆದಿರೋ ಬೆಡ್ಶೀಟ್ನ ಫೋಲ್ಡ್ ಮಾಡಿ ಇಟ್ಟಿದ್ದೀವಿ. ಆ್ಯಂಡ್ ಮಮ್ಮಿ ರೂಮು ಎಷ್ಟಾಗಿದೆ? ನಮ್ಮಮ್ಮ ರೂಮು ಕ್ಲೀನ್ ಆಗಿದೆ, ನೋಡ್ಬೋದು ಗೈಸ್. ಏನ್ ಗೊತ್ತಾ, ಒಂದ್ ನಿಮಿಷ ರೀ. ನೋಡಿ ಇವೆಲ್ಲ ಪಾತ್ರೆಗಳು, ಇದು ನೋಡಕ್ ಇಷ್ಟೇ ಇಷ್ಟು ಕಾಣಿಸ್ತೈತೆ. ಇದು ಬರೀ ಕೆಳಗಡೆ ಏನಿತ್ತಲ್ಲ ಆ ಪಾತ್ರೆ ಮಾತ್ರ ಇದು, ಮೇಲ್ಗಡೆ ಪಾತ್ರೆ ತೆಗ್ದಿಲ್ಲ. ಕೆಳಗ್ ಪಾತ್ರೆ ಸ್ಟ್ಯಾಂಡ್ ಅಲ್ಲಿ ಏನ್ ಜೋಡ್ಸಿರ್ತೀವಲ್ಲ ಆ ಪಾತ್ರೆ ಮಾತ್ರ ಇದು. ಇದು ತಗರೆ ತುಂಬಾ ಇದೆ ಗೈಸ್, ಒಂದ್ರ ಮೇಲೆ ಒಬ್ಬ ಒಂದ್ ಇಟ್ಟಿದೀವಲ್ಲ ಅದಕ್ಕೆ ಒಂದಷ್ಟು ಕಾಣ್ ಇಷ್ಟೇ ಇಷ್ಟು ಕಾಣಿಸ್ತಿರೋದು. ಸೊ ಆ ಬೆಡ್ಶೀಟ್ ಎಲ್ಲ ತೊಳೆದಾಗಿದೆ, ಬಟ್ ಅದು ಒಣಗಿಲ್ಲ, ಅದಕ್ಕೆ ಅಲ್ಲಿಟ್ಟಿದ್ದೀನಿ ಸೈಡಲ್ಲಿ. ಈ ಬೆಡ್ಶೀಟ್ ಎಲ್ಲ ತೊಳೆದಾಗಿದೆ, ಬಟ್ಟೆ ಎಲ್ಲ ಮಡ್ಚಾಗಿದೆ. ಸೊ ಈ ಪಾತ್ರೆ ಎಲ್ಲ ಆಚೆ ಅಂತ ಒಣಗಕ್ಕೆ ಇಟ್ಟಿದ್ವಿ, ಬಟ್ ನೋಡಿ ಮಳೆ ಬಂದ್ಬಿಡ್ತು. ನೆಲದಲ್ಲಿ ಕಾಣಿಸ್ತಿದ್ಯಾ, ಮಳೆ ಬಂದ್ಬಿಡ್ತು. ಸೊ ಅದಕ್ಕೋಸ್ಕರನೇ ವಾಪಸ್ ತಂದು ಇಲ್ಲಿಟ್ವಿ. ಆ್ಯಂಡ್ ಒಂದು ನಿಮಿಷ ಇರಿ. ನೋಡಿ ಗೈಸ್, ನೋಡಿ ನಮ್ಮ ಮನೆ ಹೆಂಗೆ ಆಗಿದೆ. ನಿಮ್ಮ ಮನೆ VARMAHALAKSHMI ಹಬ್ಬ ಪ್ರಿಪರೇಷನ್ I guess ಮುಗ್ದಿರ್ಬೇಕು. ನಮ್ದು ಇವಾಗ ಒಂದ್ ಎರಡು ದಿವಸ ನಮ್ದು ಮುಗ್ದು ಹೋಗುತ್ತೆ. ನೋಡಿ ಗೈಸ್, ನೋಡಿ ಪಾತ್ರೆ, ನೋಡಿ ಪಾತ್ರೆ, ಪಾತ್ರೆ ಬೇಕಾ, ಪಾತ್ರೆ ಬೇಕಾ, ಪಾತ್ರೆ ಪಾತ್ರೆ ಪಾತ್ರೆ. ಸೊ ಬನ್ನಿ ನಾವು ಇವಾಗ ಹೋಗ್ಬಿಟ್ಟು ಕ್ಲೀನ್ ಮಾಡೋಣ.
ಅಂಡ್ ಇನ್ನೊಂದು ಏನ್ ಗೊತ್ತಾ, ತುಂಬಾ ಜನ ಕೇಳ್ತಾ ಇದ್ದಿ ಲಕ್ಷ್ಮಿ ನಿಮ್ಮ ವ್ಲಾಗ್ ಅಲ್ಲಿ ನಿಮ್ಮ ಅಮ್ಮ ಇಲ್ಲ ಅಂದ್ರೆ ಆಕ್ಚುಲಿ ನೋಡಕ್ಕೆ ತುಂಬಾ ಬೇಜಾರು, ನಿಮ್ಮ ಅಮ್ಮನ್ ತೋರಿಸಿ ಅಂತ. ಗೈಸ್ ನಂಬ್ತಿರೋ ಬಿಟ್ಟರೆ ನಾನೇ ನಮ್ಮ ಅಮ್ಮನ್ ನೋಡಿ ಅಷ್ಟು ದಿವಸ ಆಗಿದೆ. ನಮ್ಮ ಬೆಂಗಳೂರು ಬಿಟ್ಟನೆ ಒಂದ್ ತಿಂಗಳಾಗಿದೆ, ಇವತ್ತು ಫೈನಲಿ ಬರ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಇನ್ನೇನು ನಾಳೆನೇ ಹಬ್ಬ. I really hope ನಿಮ್ಮ ಮನೆ ಪರ್ಚೇಸಿಂಗು, ಶಾಪಿಂಗು, ಕ್ಲೀನಿಂಗು ಎಲ್ಲನೂ ಆಗಿರುತ್ತೆ ಅಂತ. ಇನ್ನೇನು ಇವಾಗ ಲಕ್ಷ್ಮಿನ ಕೂರಿಸಿ ಪೂಜೆ ಮಾಡೋದಷ್ಟೇ ಬಾಕಿ ಇರುತ್ತೆ ಅಂತ ಅನ್ಕೋತೀನಿ. ಎನಿವೇಸ್, ಸೊ ನಿಮ್ಮ VARMAHALAKSHMI ಹಬ್ಬ ಯಾವ ರೀತಿ ಇತ್ತು, ಯಾವ ರೀತಿ ಆಚರಿಸ್ತಾ ಇದ್ದೀರಾ ಎಲ್ಲನೂ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ. ಇನ್ಸ್ಟಾಗ್ರಾಮಲ್ಲಿ ನನಗೆ ಪಿಕ್ಚರ್ಸ್ ಕೂಡ ಶೇರ್ ಮಾಡಿ, ಓಕೆನಾ? ಆ್ಯಂಡ್ ಇವಾಗ ಈ ಒಂದು ಕ್ಲಿಪ್ಪಿಂಗ್ಸ್ cleaning ಅಂದರೆ ಮಮ್ಮಿ ಮನೆ ಕ್ಲೀ cleaning ನಡೀತಿದೆಯಲ್ಲ, ಸೊ ಈ ಒಂದು ಕ್ಲಿಪ್ಪಿಂಗ್ಸ್ ಎಲ್ಲ ಎರಡು ದಿವಸ ಮುಂಚೆ ತಗೊಂಡಿರೋದು, ಇವಾಗ ಹಾಕ್ತಿರೋದು. ಬೇಜಾರು ಮಾಡ್ಕೋಬೇಡಿ, because heavy ಕೆಲ್ಸಗಳಿತ್ತು. ಸೊ ಆ ಟೈಮಲ್ಲಿ ನಾನು ವಿಡಿಯೋ ಎಡಿಟ್ ಮಾಡೋಕ್ಕೆಲ್ಲ ಆಗಿಲ್ಲ. ನಾನು ಹಾಗೂ ನಂದು ಇಬ್ಬರು ಒದ್ದಾಡ್ತಾ ಇದೀವಿ. ಲಿಟ್ರಿ ಆ ಬೆಡ್ನ ಮೂವ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ವೇಟ್ ಇತ್ತು. ಬಟ್ ಫೈನಲಿ ಹೇಗೋ ಮೂವ್ ಮಾಡಿದ್ವಿ, because ಸಿಕ್ಕಾಪಟ್ಟೆ ಗಲೀಜಾಗಿದ್ದು ಗೈಸ್. ಆ ಸಂದಿಲೆಲ್ಲ ತುಂಬಾ ಗಲೀಜಾಗಿತ್ತು, ಅದು ಕಾಣಿಸ್ತಾ ಇರಲಿಲ್ಲ. ಬಟ್ ಬೆಡ್ನ ತೆಗ್ದಾಗ ಗೊತ್ತಾಯಿತು ಅಷ್ಟೊಂದು ಧೂಳಿದೆ ಅಂತ. ಸೊ ನೀಟಾಗಿ ಕ್ಲೀನ್ ಮಾಡಿದ್ದಾಯಿತು. ಗೈಸ್, ಎಷ್ಟೊಂದು ಜನ ಕೇಳಿದ್ರೆ ನನಗೆ, ಲಕ್ಷ್ಮಿ ನಿಮ್ಮ ಮನೇಲಿ ಆಲ್ರೆಡಿ ಒಂದು ದೇವ್ರ ಮನೆ ಇದೆಯಲ್ಲ, ಮತ್ತೆ ಇನ್ನೇಂತಕ್ಕೆ ನೀವು ಲೈಕ್ ಪುನಃ ಈ ಕಡೆ ಇಟ್ಟಿದ್ದೀರಾ ಇನ್ನೊಂದು ದೇವ್ರ ಮನೆನ ಅಂತ. ಸೊ ಏನಪ್ಪಾ ಅಂದ್ರೆ ಇಲ್ಲಿ ಏನ್ ದೇವ್ರ ಮನೆ ಇದೆಯಲ್ಲ, ಇದು ಬಂದು ವಾಸ್ತು ಇಲ್ಲ, ಈ ಕಡೆ ಒಂದು ಡೈರೆಕ್ಷನು, ಈ ಕಡೆ ಇರ್ಬೇಕಂತೆ ದೇವ್ರ ಮನೆ. ಅದು ಯಾವ ಕಡೆ ನನ್ಗೆ ಗೊತ್ತಿಲ್ಲ ಗೈಸ್. ಸೊ ಅದಕ್ಕೇನೆ ಈ ಒಂದು ದೇವ್ರ ಮನೆನ ಇಲ್ಲಿ ಇಟ್ಟಿರೋದು. ಅದಕ್ಕೆ ಅದನ್ನ ನಾವು ಲಾಕ್ ಮಾಡಿದೀವಿ, ಅದನ್ನ ನಾವು ಯೂಸೇ ಮಾಡಲ್ಲ. ಅದ್ರಲ್ಲಿ ಒಂದು ಫೋಟೋ ಇಟ್ಟಿದೀವಿ ಸುಮ್ಮನೆ ಇರ್ಲಿ ಅಂತ ಅಷ್ಟೇನೆ, ಬಟ್ ಅದ್ ನಾವೇನು ಅದನ್ನ ಯೂಸ್ ಮಾಡಲ್ಲ. ಸೊ ಇದೇ ನಮ್ಮ ದೇವ್ರ ಮನೆ. ಈ ಒಂದು ದೇವ್ರ ಮನೆ ಇರೋದು ಅಷ್ಟು ಜನಕ್ಕೆ ಗೊತ್ತೇ ಇಲ್ಲ ಇಲ್ಲೊಂದು ದೇವ್ರ ಮನೆನೂ ಇದೆ ಅಂತ. ಸೊ ಇಲ್ಲಿ ನೋಡ್ಬೋದು, ನಾನು ನಮ್ಮ ಅಂಗಡಿಯಿಂದ ಬರ್ಗರ್ನ ತರಿಸ್ಕೊಂಡಿದ್ದೀನಿ. ತುಂಬಾನೇ ಯಮ್ಮಿ ಯಮ್ಮಿ ಆಗಿರುತ್ತೆ. ಹಾಗೂ ಸ್ಟಫಿಂಗ್ ನೋಡಿ ಎಷ್ಟು ಸ್ಟಫಿಂಗ್ ಹಾಕಿದ್ದಾರೆ ಅಲ್ವಾ. ಸೊ ಇದ್ರ ಜೊತೆ ಒಂದು ಸಾಸ್. ಆ್ಯಂಡ್ ಇವಾಗ ನಾನು ಬರ್ಗರ್ನ ಎಂಜಾಯ್ ಮಾಡ್ತೀನಿ. ಸ್ವಲ್ಪ ನೀಟಾಗಿ ಪೌಡರ್ ಗಿಡರ್ ಹಚ್ಕೊಂಡು ಲಿಪ್ಸ್ಟಿಕ್ ಎಲ್ಲ ಹಾಕೊಂಡು ರೆಡಿ ಆಗಿದ್ದೀನಿ, because ಇವಾಗ ನಮ್ಮ ಅಮ್ಮ ಬರ್ತಾರಲ್ವ, ಒಂದು ಮುಕ್ಕಾಲು ಅವರ್ ಒನ್ ಅವರ್ ಬಂದ್ಬಿಡ್ತಾರೆ ನಮ್ಮ ಅಮ್ಮ. ಸ್ವಲ್ಪ ನೋಡೋಕೆ ಚಂದ ಕಾಣಿಸ್ಬೇಕಲ್ವ ಗೈಸ್, ಅದಕ್ಕೋಸ್ಕರನೇ. ಸೊ ಬನ್ನಿ, ಇವಾಗ ಹೊಟ್ಟೆ ತುಂಬ ಹಸಿತೈತೆ. ಬೆಳಗ್ಗೆ ಅಂದರೆ ಬೆಳಗ್ಗೆ ತಿಂಡಿ ಅಲ್ಲ ಅದು, ಒಂದು ಗಂಟೆಗೆ ನಾನು ತಿಂಡಿ ಮಾಡಿದ್ದು, ದಿನಪೂರ್ತಿ ಕೆಲಸನೇ ಆಯಿತು. ಊಟ ಮಧ್ಯಾಹ್ನ ಊಟ ಏನೂ ಇಲ್ಲ ಗೈಸ್. ಇವಾಗ ಇದು ಬರ್ಗರೇ ಸದ್ಯಕ್ಕೆ. ಸಾಂಬಾರು ಇಟ್ಟಿದ್ದೀನಿ, ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ, because ನಮ್ಮ ಅಮ್ಮ ಬಂದರೆ ನುಗ್ಗೆಕಾಯಿ ಸಾಂಬಾರು ಮತ್ತು ಮುದ್ದೆನ ಮಾಡಿ ಇಡೋಣ ಅಂತ ಇದ್ದೀನಿ. ನಮ್ಮಪ್ಪ ಚಪಾತಿ ಮಾಡೋದು, ಸೊ ಅವ್ರಿಗೆ ಚಪಾತಿ ಮಾಡ್ತೀನಿ, ನಮಗೆ ಅನ್ನ ಸಾಂಬಾರು. ಬರ್ಗರ್ ಎಂಜಾಯ್ ಮಾಡೋಣ. ಹ್ಮ್ ಸಕ್ಕತ್ತಾಗಿದೆ ಗೈಸ್.
ಯಾರು ಬೇಕಮ್ಮ?
ಅಮ್ಮಮ್ಮ
ಮೂಗೊಳಗಿಂದ ತೆಗಿಯೋ ಕೈನ.
ಮಮ್ಮಿ ಒಂದ್ ತಿಂಗ್ಳಾದ್ಮೇಲೆ ಬಂದಿದ್ಯಲ್ಲ ಮಮ್ಮಿ ನೀನು.
ಅಯ್ಯೋ ದೇವ್ರೇ ಪರಮಾತ್ಮ,
ಹೆಂಗನ್ಸ ಮಮ್ಮಿ ನಿನ್ ಮನೆಗ್ ಬಂದ್ಬಿಟ್ಟು ಇವಾಗ ನಿಂಗೆ ಹೆಂಗ್ ಅನ್ಸ್ತಾ ಐತೆ?
ಯಾರ್ದೋ ಮನೆಗೆ ಬಂದಿದ್ದೀನಿ ಅನ್ಸುತ್ತೆ.
ಪಾಪ ಅವ್ರ ನಮ್ಮ ಅಮ್ಮಗ್ ಅಳುನೇ ಬರ್ತೈತೆ ಅನ್ಸುತ್ತೆ.
ಅಲ್ಲ, ಇಲ್ಲಾಂದ್ರೂ ಅಳಿಸ್ಬಿಡ್ತೀಯ ಹಿಂಗೆಲ್ಲ ಹೇಳಿ.
ಏ ಇಲ್ಲ ಕಣೆ, ನಾವು ಮಮ್ಮಿಗೆ ಸ್ವಲ್ಪ ಕಣ್ಣಲ್ಲಿ ಕುತ್ಕೊಳ್ಳಮ್ಮಿ, ನೀನ್ ಕುತ್ಕೊಳ್ಳಮ್ಮಿ, ನೀನು ನೀನ್ ಕುತ್ಕೊಳ್ಳಮ್ಮಿ ನೀನು.
ಏನಿಲ್ಲ, ಆರಾಮಾಗಿದ್ದೀನಿ.
ಬರೀ ಡೌರಾಣಿನೇ.
ಹಾಯ್ ಗೈಸ್, ಸೊ ನಾನು ಮಮ್ಮಿ ಮನೆಗೆ ಬಂದೆ. ಜಸ್ಟ್ ಒಂದು ಒನ್ ಅವರ್ಗೋಸ್ಕರನೇ ಬಂದಿರೋದು.
ಯಪ್ಪ, ನಾನು ಎಷ್ಟು ಕಪ್ಪು ಕಾಣುತ್ತೆ ಲಚ್ಚು, ನಿನಗೂ ನನಗೂ ಫರಕ್ ನೋಡಿಲ್ಲ ಎಷ್ಟೈತೆ.
ಏ ನಾನೇನ್ ಬೆಳ್ಳಗೆ ಕಾಣಿಸ್ತಾ ಇದ್ದೀನಿ, ಮನ್ಸು ಬೆಳ್ಳಗಿರ್ಬೇಕು.
ನನ್ನ ಹಲ್ಲು ಮಾತ್ರ ಬೆಳ್ಳಗವೆ.
ನನ್ನ ಹೊಲೆ ಬೆಳಗ್ಗೆ ಹೇಳೋದೇ ಬೇಕಾಗಿಲ್ಲ ನನ್ನ ಹೊಲು. ಏ ಮಮ್ಮಿ, ನಿಂಗೆ ಎಷ್ಟು ಜನ ಕೇಳ್ತಾ ಇದ್ರು ಗೊತ್ತೇ ನಮ್ಮ ಯೂಟ್ಯೂಬ್ ಅಲ್ಲಿ, ತುಂಬಾ ಜನ.
ಹೌದಾ? ಎಲ್ರಿಗೂ thank you. ಎಲ್ಲರೂ ನಿಮ್ಮೆಲ್ಲರೂ ಆಶೀರ್ವಾದ ಇದೇ ರೀತಿ ನಮ್ಮ ಮಕ್ಕಳ ಮೇಲೆ ನಮ್ಮ ಮೇಲೆ ಇರಲಿ.
ಫಸ್ಟ್ ನಮ್ಮ ಅಮ್ಮನ ಮೇಲೆ, ಅಪ್ಪ ಮೇಲೆ, ಆಮೇಲೆ ನಮ್ಮ ಮೇಲೆ ಇರ್ಲಿ. ಓಕೆ ಮಮ್ಮಿ, ಏನ್ ಕೊಡ್ತಿದ್ಯಾ ಇವತ್ತು?
ಇವತ್ತು ತಣ್ಣಿನ ಕಾಳು ಪ್ರಶಾಂತ್ ಅಣ್ಣರ ಮೇಲೆ ಬಡ್ದಿದ್ರು, ಕೊಟ್ಟಿದ್ರು. ಅದಕ್ಕೆ ನಿಮ್ಮ ಅತ್ತೆಗೂ ಸ್ವಲ್ಪ ತೊಗೊಂಡೋಗು, ಅಲ್ಲಿ ಸಾಧನಕ್ಕಂಗೂ ಸ್ವಲ್ಪ ಕೊಟ್ಟು ಬಂದೆ, ನಿಮ್ಮ ಅತ್ತೆಗೆ ಸ್ವಲ್ಪ ಕೊಡು, ಅಕ್ಕಂಗೆ ಸ್ವಲ್ಪ ಕೊಡ್ತೀನಿ ಅಂತ ಕೊಡ್ತಾರೆ.
ಹ್ಮ್ ಹಾ ಹಾ ತಗ್ನಿನ್ ಕಾಳು,
ಅಲಸಂದೆ ಅಲಸಂದೆ ಅಂತಾರೆ, ತಡ್ ನಾವು ನಾವು ತಡ್ಡಿನ ಕಾಳು ಅಂತೀವಿ.
ತಡ್ನಿನ್ ಕಾಳು, ತಡ್ನಿನ್ ಕಾಳು, ಅಳಸಂದೆ ಕಾಳು.
ಹ್ಞೂ
ಇದರಿಂದ ಏನ್ ಮಾಡ್ತಾರೆ?
ಎರಡು.
ಸಾಂಬಾರ್ ಮಾಡ್ತಾರಾ?
ಹ್ಞೂ, ಸಾಂಬಾರು, ವಡೆ.
ಇದರಿಂದ ವಡೆ ಮಾಡ್ತಾರಾ?
ಇದನ್ನ ರೇಪನ ಪಾಳದಲ್ಲಿ ಕಂಬ್ಲಾಂಟ್ ಇದನ್ನ ಎರಡು ಓಳು ಮಿಷನಲ್ಲಿ ಎರಡು ದಪ್ಪ ದಪ್ಪಗೆ ಮಿಷನ್ ಮಾಡಿಸ್ಕೊಂಬಂದು ವಡೆ ಮಾಡೋರು.
ಹಾ ಹಾ ಹೌದಾ?
ಎಷ್ಟು ಚೆನ್ನಾಗಿ ಮಾಡೋರು ಅಂದ್ಬಿಡ, ಸಖತ್ತಾಗಿ ಮಾಡೋರು.
ಇದು ಇದು ಪಲ್ಯ.
ಆಯ್ ಆಯುಧ ಪೂಜೆ ದಿವಸ ಗಾಡಿಗಳಿಗೆಲ್ಲ ಲೈನ್ ನಿಲ್ಲಿಸಿ ಪೂಜೆ ಮಾಡಿಬಿಟ್ಟು ನಿಂಬೆಹಣ್ಣಿನ ಚಿತ್ರಾನ್ನ, ಅಳಸಂದೆ ಕಾಳನ್ನ ವಡೆ ಮಾಡೋರು ಕಮಲಾಂಟಿ.
ಹಾ ಹೌದಾ?
ನನಗೆ ಇನ್ನೂ ನೆನಪಾಗಿ ಎಷ್ಟು ಚೆನ್ನಾಗಿರೋದು ಅಂದ್ಬಿಟ್ಟು, ಸಖತ್ತಾಗಿರ್ತದೆ.
ನಂಗೆ ನೆನಪಿಲ್ಲ. ಹ್ಮ್
ನೋಡು, ನಾನು ಒಂಚೂರು ಮಿಕ್ಸಲ್ಲೇ ನೆನೆಸ್ಬಿಟ್ಟು ಏನಾರು ಮಾಡ್ತೀನಿ. ಮಿಕ್ಸಲ್ಲಿ ಒರೆಸ್ಬಿಟ್ಟು ಅವರು ಪುಡಿ ಪುಡಿ ಮಾಡ್ಬಿಟ್ಟು ನೋಡೋದು ಮಾಡ್ತೀನಿ ನೋಡೋಣ.
ಮಾಡ್ಬಿಟ್ಟು ನಂಗೊಂದು ಸ್ವಲ್ಪ ಮಡಗು, ನಾನು ಬಂದು ತಿಂತೀನಿ.
ಓಕೆ ಓಕೆ.
ಮಮ್ಮಿ ಇವತ್ತು ಇವಾಗ ನೀನು ಕಮಲಾಂಟಿ ವಿಷಯ ಹೇಳ್ದಲ್ಲ ಮಮ್ಮಿ, ನೀನು ಇವತ್ತಿನ ವ್ಲಾಗ್ ನಾನು ನೋಡ್ದಾ?
ಹಾಂ, ನೋಡಿದೆ.
ಕಮಲಾಂಟಿ ವಿಷಯ ನಾನು ಹೇಳಿದ್ದು
ಅದನ್ನ ಅದು ಕೇಳಿಸ್ಕೊಳ್ಳಿಲ್ವಲ್ಲ.
ಕೇಳಿಸ್ಕೊಂಡಿಲ್ವಾ?
ಹಾಂ
ನಾನು ಆಕ್ಚುಲಿ ಇವತ್ತು ಹೇಳ್ತಾ ಇದ್ದೆ, ನಮ್ಮ ನಾವು ಬೆಂಗಳೂರು ಬಂದಾಗ ಫಸ್ಟ್ನೇ ವರ್ಮ ಲಕ್ಷ ನಮ್ಗೆ ಕಮಲಾಂಟಿ ತಾನೇ ಎಲ್ಲ ರೇಷನ್ ತಂದು ಕೊಟ್ಟಿದ್ದು.
ಹಾಂ, ಹೌದು,
ಸೊ ಕಮಲಾಂಟಿ ಬಂದು ಗೈಸ್ ನಮ್ಮ ಓನರ್ ಆಂಟಿ, ನಾವು ಮರೇಪನ್ ಪಡದಲ್ಲಿ ಇಲ್ವಿ. ಸೊ ಅಲ್ಲಿ ಬಂದು ಅವ್ರ ಓನರ್ ಆಂಟಿ, ಅವ್ರ ಓನರ್ ಆಂಟಿಗಿಂತ ಜಾಸ್ತಿ ನಮ್ಗೆ ಒಂಥರ ಏನ್ ಏನ್ ಹೇಳ್ತಾರೆ ಮಮ್ಮಿ?
ಜೊತೆಲಿ ಹುಟ್ಟಿದವ್ರ ಥರ ಪ್ರೀತಿ ತೋರಿಸಿದ್ರು.
ಹ್ಮ್ ನಿಜವಾಗ್ಲು ಅವರೇ ನಮ್ಗೆ VARMAHALAKSHMI ಹಬ್ಬ ಮಾಡಿ ಅಂತ ಹೇಳಿತ್ತಾನೆ ಮಮ್ಮಿ, ಅವರೇ ಮಾಡಿದ್ದು.
ಹೌದು ಹೌದು.
ಆಗಿನ ಟೈಮಲ್ಲಿ ನಮ್ಮ ಹತ್ರ ರೇಷನ್ನೇ ಇರ್ಲಿಲ್ಲ, ಅವರೇ ನಮ್ಗೆ ಹಣ್ಣು ಹೂವ
ಇದು ನಂತರ ನಾವು ಯಾವಾಗಲೂ ವರ್ಷ ವರ್ಷ ನೆನ್ಸ್ಕೊತೀವಿ, ವರ್ಷ ವರ್ಷ ಹೇಳ್ತೀವಿ ನಿಮ್ಗೆಲ್ರಿಗೂ ನಾವು.
ವರ್ಷ ವರ್ಷ ನೆನ್ಸ್ಕೊಂಡು. ಹ್ಮ್
ಹಣ್ಣು ಒಂದು ಮೊಳ ಹೂವು ಸಾವಂತಿಗೆ ಹೂವು ತಗೊಂಡ್ರೆ ಎಷ್ಟು ಚೆನ್ನಾಗಿತ್ತು ಅನ್ಬೇಡದು. ರೋಸು ಯೆಲ್ಲೋ ಕಲರ್ ಎಲ್ಲ ಮಿಕ್ಸು.
ಹ್ಮ್
ಆಮೇಲೆ ಅವ್ರ ಹತ್ರ ಅಷ್ಟು ರೇಷನ್ನು, ಒಬ್ಬಟ್ಟಿನ ಕಾಳು ಎಲ್ಲ ಅಲ್ಲಿಂದ ತಂದುಕೊಟ್ರು.
ರೇಷನ್ ಒಮ್ಮೆ ಕಾಳು, ಒಬ್ಬಟ್ಟಿನ ಕಾಳು, ಹಾ
ಗಂಧದ ಕಡ್ಡಿ, ಕರ್ಪೂರ, ಹಣ್ಣು, ಕಾಯಿ, ಹೂವು ಎಲ್ಲ
ಎಲ್ಲ ಪೂಜೆ ಸಾಮಾನು ಪ್ರತಿಯೊಂದನು ತಂದ್ಕೊಟ್ಟಿದ್ರು ಅವರು.
ತಂದುಕೊಟ್ರು. ಆಮೇಲೆ ನಾನು ಹಿಂಗೆ ಟಿ ವಿ ನೋಡ್ತಾ ಇರ್ಬೇಕಾದ್ರೆ ಸಾಲ ಮಾಡಿಬಿಟ್ಟು ಹಬ್ಬ ಮಾಡಬೇಡಿ ಅಂತ ಹೇಳಿದರು. ಆಮೇಲೆ ಹೆಂಗೆಂಗೋ ಮಾಡಿ ಅವ್ರಿಗೆ ದುಡ್ಡನ್ನ ವಾಪಸ್ ಕೊಟ್ಟೆ ನಾನು.
ಹ್ಮ್
ತ ಮಾಡಬಾರ್ದು ಹಂಗೆ ಹಂಗಂತ ಹೇಳ್ತವ್ರೆ ಅಂದ್ಬಿಟ್ಟು ವಾಪಸ್ ಕೊಟ್ಟೆ.
ಹೌದಾ? ಹಾ ಹಾ ರೇಷನ್ ಕೊಟ್ಟೆ.
ಹೂವು ಹಣ್ಣಿಂದೇನು ಕೊಟ್ಟಿಲ್ಲ ಅನ್ಸುತ್ತೆ, ರೇಷನ್ ಕೊಟ್ಟೆ.
ಸೊ ನಾವು ನಾವು ಬೆಂಗಳೂರು ಬಂದಾಗ VARMAHALAKSHMI ಹಬ್ಬ, ಅವತ್ತಿನ VARMAHALAKSHMI ಹೇಗಿತ್ತು, ಇವಾಗಿನ VARMAHALAKSHMI ಹಬ್ಬಕ್ಕೆ ಹಜ್ಗಜಾಂತರ ಡಿಫ್ರೆನ್ಸ್ ಅಂತಾನೆ ಹೇಳ್ಬೋದು.
ಹಾಂ,
ಸೊ ಏನ್ ಅನ್ಸುತ್ತೆ ಇವಾಗ ನೆನ್ಸ್ಕೊಂಡ್ರೆ?
ಒಂಥರ ಖುಷಿ ಆಗುತ್ತೆ, ದೇವ್ರ ಆಶೀರ್ವಾದ ಇದೆ ನಮ್ಗೆಲ್ರಿಗೂ, ಇದೇ ಸಾಕ್ಷಿ.
ದೇವ್ರಿದ್ದಾರೆ ಅಲ್ವಾ? ಇದೇ ಸಾಕ್ಷಿ, ನಾವೇ ಸಾಕ್ಷಿ.
ಹೌದು ಅಂತ ಅನ್ಸುತ್ತೆ.
ಹ್ಮ್,
ಯಾವಾಗಲೂ ನೆನ್ಸ್ಕೊತಾರೆ. ವರ್ಷ ವರ್ಷ ಅಂತೂ ಈ ಮಾತನ್ನ ಮರೆಯೋದೇ ಇಲ್ಲ, ನಾವು ಜೀವನ ಪರ್ಯಂತ ನೆನ್ಸ್ಕೊತೀವಿ.
ಮರ್ಯಾದೆ ಇಲ್ಲ. ಹೌದು.
ಒಂದ್ಸರಿ ಅಂಕಲ್ ಫೋನ್ ಮಾಡಿದ್ರು, ಏನೋ ಹಿಂಗೆ ವಿಷಯ ನಾನು ಮಾತಾಡ್ತಾ ಇದ್ದು ಅಂತ ಅನ್ಕೊಂಡು ಮಾತಾಡಿ ಏನು ವಿಷಯನ ಮಾತಾಡಿ ಯೂಟ್ಯೂಬ್ಗೆ ಹಾಕಿದ್ದೀರ ನೀವು, ಅವಾಗ ನೆನ್ಸ್ಕೊಂಡು ಫೋನ್ ಮಾಡಿದ್ರು.
ಹಾ
ಓ ಇನ್ನೂ ನೆನ್ಸ್ಕೊಂಡಿದ್ದಾರೆ ನೀವು ನಮ್ಮನ್ನ, ಮರ್ತಿಲ್ವಾ ಅಂತ.
ಹಾ
ಅಯ್ಯೋ ಇಲ್ಲಣ್ಣ, ಮರ್ಯಾದೆ ಹೆಂಗ್ ಸಾಧ್ಯ, ಮರೆಯೋಕ್ಕಾಗಲ್ಲ, ಬನ್ನಿ ಒಂದ್ಸರಿ ಅಂತ ಅಂದೆ. ಬತ್ತಿ ಬತ್ತೀವಿ ಕಣಕ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಕೇಳಿದ್ರು.
ಹೌದಾ? ಗೊತ್ತಿಲ್ಲ ಕಮಲಾ ಆಂಟಿ ಮತ್ತೆ ಅಂಕಲ್ ನನ್ನ ವ್ಲಾಗ್ ನೋಡ್ತೀರಾ ಇಲ್ವಾ ಅಂತ, ಬಟ್ ನೋಡಿದ್ರೆ ತುಂಬಾ ತುಂಬಾ thanks. ನಿಮ್ಮನ್ ಮಾತ್ರ ಯಾವತ್ತೂ ಮರೆಯಕ್ಕಾಗಲ್ಲ, ಅಷ್ಟು ನಮಗೆ ಹೆಲ್ಪ್ ಮಾಡಿದೀರಾ. ಬುಕ್ಸು ಪೆನ್ನು ಸಹ ತಕ್ಕೊಟ್ಟಿದ್ದೀರಾ ನೀವು. ಸೊ ಯಾವಾಗೂ ನೆನ್ಸ್ಕೋತೀವಿ ನಾವು.
ಹೌದು.
ನಮ್ಮಮ್ಮ ಹೇಳ್ತಾವೆ ನೀವು ಮತ್ತೆ ಸ್ವಲ್ಪ ತಗೊಂಡ್ ಹೋಗು, ಎಲ್ರಿಗೂ ಸ್ವಲ್ಪ ಸ್ವಲ್ಪ ಕೊಡ್ತೀನಿ ಅಂತ. ಇದು ಪ್ರಶಾಂತ್ ಬೆಳೆಸೋದಾ?
ಹ್ಞೂ ವರ್ಷ ವರ್ಷ ಪ್ರೇಮ ಆಂಟಿನೂ ಕೊಡೋದು, ಈ ವರ್ಷ ಅವ್ರು ಹಾಕಿಲ್ಲ.
ಹ್ಮ್, ಇದು ಫ್ರಿಜ್ಜಲ್ಲಿ ಮಡಗ್ಬೇಕಾ?
ಹ್ಞೂ ಹುಳ ಆಗ್ಬಿಡುತ್ತೆ, ಬೇಗ ಬೇಗ ಖಾಲಿ ಮಾಡ್ಕೋಬೇಕು.
ನಮ್ಮ ಅತ್ತೆಗೆ ಹಂಗೆ ಹೇಳ್ಬಿಟ್ಟು ಕೊಡ್ಲಾ?
ಹ್ಞೂ ಅದೇ ಫ್ರಿಜ್ಜಲ್ಲಿ ಇಟ್ಕೊಂಡು ಏನೂ ಆಗಲ್ಲ, ಆಚೆ ಇಟ್ಟರೆ ಬೇಗ ಹುಳ ಆಗ್ಬಿಡುತ್ತೆ.
ಹ್ಮ್,
ಲಚ್ಚು, ಏ ಹೋಗ್ಬೇಡ, ಇರೇ ಒಂದು ನಿಮಿಷ.
ಏನೇ
ಬೇಬಿಕಾರ್ನ್ ಮಂಚೂರಿ ಆರ್ಡರ್ ಮಾಡ್ತಾ ಇದ್ದೀನಿ.
ಬೇಬಿಕಾರ್ನ್ ಮಂಚೂರಿನಾ?
ಹ್ಞೂ, ಮಶ್ರೂಮು ಇಷ್ಟು ದಪ್ಪ ಇರುತ್ತೆ, ಅದಕ್ಕೇನೆ ಮಸಾಲೆ ಇರಲ್ಲ.
ಮಶ್ರೂಮ್ ಮಾಡುವೆ?
ಮಶ್ರೂಮ್ ಮಾಡ್ಲಾ?
ಇವಾಗ ಏಂತಕ್ ಮಾಡ್ತಿದ್ಯಾ? ಬೇಡ ಬಿಡು, ಬೇಬಿಕಾರ್ನೇ ಮಾಡು. ನಾನು ಬೇಬಿ ಬೇಬಿಕಾರ್ನ್ ಮಂಚೂರಿ ಮಾಡಬೇಡ, ಬೇಬಿಕಾರ್ನ್ ಕಬಾಬ್ ಮಾಡು.
ಏಯ್ ಬೇಗ ಹೇಳು, ನಾನು ಪಟ ಪಟ. ತಡಿ
ಇಲ್ಲ ಬೇಡ ಬಿಡು, ಮಂಚೂರಿನೇ ಮಾಡು.
ತಡಿ, ಇವಾಗ ಇದೇನು ಎರಡು ನಿಮ್ ನೋಡು, ಸ್ಟಾರ್ಟರ್ಸಲ್ಲಿ ಏನಿದೆ ಗೊತ್ತಾ?
ಏ ಬೇಡ ಕಣೆ.
ಪನ್ನೀರ್ ಚಿಲ್ಲಿ, ಗೋಬಿ ಮಂಚೂರಿ.
ಏನಾದರೂ ಸರಿ, ನಾನು ಇವಳು ಇದಕ್ಕೆ ಹೋಗಿದ್ನಲ್ಲ, ಎಲ್ಲಿಗೆ ಹೇಳು, ಮೊನ್ನೆ ಫಂಕ್ಷನ್ಗೆ ಹೋಗಿದ್ನಲ್ಲೇ, ಎಷ್ಟು ಚೆನ್ನಾಗಿತ್ತು ಗೊತ್ತಾ ನಮ್ರತಾ ಮನೇಲಿ.
ಹ್ಞೂ, ಏನು ಹೇಳು, ಪಟ ಪಟ ಪಟ.
ಅದು ಬಂದು ಅವ್ರದ್ದು ಬೇಬಿಕಾರ್ನ್, ಒಂದು ಫುಲ್ ಬೇಬಿಕಾರ್ನ್, ಇಷ್ಟಿಷ್ಟು ಬೇಬಿಕಾರ್ನ್ ಇರುತ್ತಲ್ಲ, ಅದ್ರದ್ದು ಕಬಾಬ್ ಮಾಡಿದ್ರು, ಸಕ್ಕತ್ತಾಗಿತ್ತು.
ಹಾಂ, ಬೇಬಿಕಾರ್ನ್ ಕಬಾಬ್ ಇಲ್ಲ, ಇಲ್ಲ ಬೇಬಿಕಾರ್ನ್ ಮಂಚೂರಿ ಡ್ರೈ ಇದೆ. ಹಾಂ, ಬೇಬಿಕಾರ್ನ್ ಮಂಚೂರಿ ಡ್ರೈ ಇದೆ, ಮಶ್ರೂಮ್ ಸಿಕ್ಸ್ಟಿ ಫೈವ್ ಇದೆ, ಬೇಬಿಕಾರ್ನ್ ಪೆಪ್ಪರ್ ಐತೆ. ಬೇಗ ಹೇಳು.
ಏ ಏನಾದರೂ ಸರಿ ಕಣೆ, ಬೇಬಿಕಾರ್ನೇ ಮಾಡು, ಮಶ್ರೂಮ್ ಬೇಡ.
ಇಲ್ಲ, ಬೇಬಿಕಾರ್ನ್ ಪೆಪ್ಪರ್ ಡ್ರೈ ಮಾಡ್ಲಾ? ಚಾಯ್ ಇರುತ್ತಾ? ಬೇಡ ಬಿಡು, ತರ್ಟಿ ರುಪೀಸ್ ಅಷ್ಟೇ, ಚೆನ್ನಾಗಿರುತ್ತೆ.
ನಂಗೆ ಗೊತ್ತಿಲ್ಲ ಯಾವ ಚೆನ್ನಾಗಿರುತ್ತೆ ಅದು ಮಾಡು ನಂದು.
ನಾವು ನಾರ್ಮಲ್ ಏನು ತಿಂತೀವಿ ಅದನ್ನೇ ಆರ್ಡರ್ ಮಾಡಿದ್ದೆ.
ಹ್ಮ್, ಎಲ್ಲಿಂದ ಮಾಡ್ತಿದ್ಯಾ?
ನಮ್ಮ ಕೃಷ್ಣ ಸಾಗರ್
ಕೃಷ್ಣ ಸಾಗರ.
ಅಲ್ಲೇ ಚೆನ್ನಾಗಿ ಸಿಗುತ್ತೆ.
ಇದು ಹುಳ ಆಗ್ಬಿಟ್ಟೈತೆ ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ, ಇಲ್ಲ ಅಂದ್ರೆ ಹಾಕ್ತೀನಿ.
ಮಮ್ಮಿ ಹಬ್ಬದ cleaning ಎಲ್ಲ ಮುಗೀತಾ, ನಡೀತಾ ಐತಾ? ಏನೇನು ಅಪ್ಡೇಟ್ ಕೊಡಿ ಸ್ವಲ್ಪ.
ಇದೊಂದು ಮಾತ್ರ ಬಾಕಿ.
ಏನು ಈ ಒಂದು ಶೋಕೇಸುನಾ?
ಹ್ಞೂ ಹ್ಞೂ ಅದಾಯ್ತು, ಫ್ರಿಜ್ಜು ಕ್ಲೀನ್ ಆಯಿತು.
ಇದು ಇದು ಆಯ್ತಾ ಮಮ್ಮಿ? ಕ್ಲೀನ್ ಐತೆ, ಫ್ರಿಜ್ಜು ಫುಲ್ ಕ್ಲೀನ್ ಆಯ್ತು ನೋಡಿ ಗೈಸ್. ನಮ್ಮ ಫ್ರಿಜ್ಜು ಮಿಂಚ್ತೈತೆ,
ನಾನು ಜೋಡ್ಸೋಕೆ ಬಂದಿಲ್ಲ, ಒಟ್ಟಲ್ಲಿ ಕ್ಲೀನಾಗಿ ಎಲ್ಲ ಒರೆಸಿ ತೊಳೆದು ಎಲ್ಲ ಮಡಗಿದೆ,
ನೀಟಾಗಿ ಜೋಡಿಸಿದ್ಯಾ ಕಣ್. ಹ್ಮ್, ಮೇಲ್ಗಡೆ
ಅದನ್ನು ಎಲ್ಲ ಒರೆಸಿದ್ದೀನಿ.
ಹ್ಮ್
ಎಲ್ಲಾರ ಮನೇಲೂ ಹಿಂಗೆ ರೇಷನ್ ತುಂಬಿರೋದೆ, ಊರ್ ಕಡೆನೂ ಅಷ್ಟೇ ಎಲ್ಲಾರು ರೇಷನ್ ತುಂಬಿರೋದೆ.
ಮುಂಚೆ ಯಾರು ಫ್ರಿಜ್ಜಲ್ಲಿ ರೇಷನ್ ತುಂಬ್ತಾ ಇರಲಿಲ್ಲ, ಇವಾಗ ಎಲ್ಲರೂ ರೇಷನ್ ತುಂಬ್ತಾರೆ.
ಹ್ಮ್.
ನಮ್ಮಮ್ಮ ಇಲ್ದಲೇ ಗೈಸ್ ನಿಜವಾಗ್ಲೂ ಒಂಥರ ಲೈಫೇ ಇನ್ಕಂಪ್ಲೀಟ್ ಅಂತಾನೆ ಹೇಳ್ಬೋದು. ದಿವಸ ಅಮ್ಮನ ಮನೆಗೆ ಹೋಗ್ತಾ ಇದೆ, ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇದೆ. ಆಲ್ಮೋಸ್ಟ್ ಒಂದು ತಿಂಗಳು ಒಂದೂವರೆ ತಿಂಗಳು ಅಪ್ ಆ್ಯಂಡ್ ಡೌನ್ ಮಾಡಿದ್ದೀನಿ. Because ನಂದುಗೆ tiffin box like pack ಮಾಡಬೇಕಿತ್ತು, ಆಫೀಸ್ ಹೋಗ್ತಾಳೆ ಅಂತ ಅಡುಗೆ ಎಲ್ಲ ಮಾಡ್ಕೊಳ್ಬೇಕಿತ್ತಲ್ವ, ಅದಕ್ಕೋಸ್ಕರನೇ. ಬಟ್ ಅಮ್ಮ ಇಲ್ದಲೆ ಏನೋ ಒಂಥರ ಬೇಜಾರಾಗೋದು, ಥೂ ನಮ್ಮ ಮತ್ತೆ ನಾನು ನಮ್ಮ ಮನೆಗೆ ಹೋಗ್ತೀನಪ್ಪ ಅಂತ ಅನ್ಸ್ಬಿಡೋದು. ಬಟ್ ಇವಾಗ ನಮ್ಮಮ್ಮ ಬಂದ್ರಲ್ಲ ಸಿಕ್ಕಾಪಟ್ಟೆ ಖುಷಿ ಗೈಸ್, ಇವಾಗ ಇಲ್ಲೇ ಇರಬೇಕು ಅಂತ ಅನ್ಸುತ್ತೆ. ನೀವು ಹೇಳ್ತೀರಾ ಲಕ್ಷ್ಮಿ ನಿಮ್ಮ ಅಮ್ಮಂಗೆ ಅಟ್ಲೀಸ್ಟ್ ಇವಾಗಲೂ ರೆಸ್ಟ್ ಕೊಡ್ಬೋದಲ್ಲ ಅಂತ. ಸೊ ನಮ್ಮಮ್ಮ ತುಂಬಾ ಫೋರ್ಸ್ ಮಾಡಿದೆ ಗೈಸ್, ಮಮ್ಮಿ ಚಪಾತಿ ನಾನು ಮಾಡ್ಕೋತೀನಿ ಬಿಡು ಮಮ್ಮಿ ಅಂತ. ಬಟ್ ನಮ್ಮ ಎಷ್ಟೇ ಫೋರ್ಸ್ ಮಾಡಿದ್ರು ಬಿಡಲಿಲ್ಲ. ಸರಿ ಆಯಿತು ನೀನು ಒತ್ತು ನಾನು ಬೇಯಿಸ್ತೀನಿ ಅನ್ಕೊಂಡು ಇವಾಗ ಬೇಯಿಸೋಕ್ಕೆ ಅಂತ ಹೋಗಿದ್ದೀನಿ. ಅಂದರೆ ನಮ್ಮ ಅಮ್ಮಂಗೆ ವ್ಯಾಲ್ಯೂ, ನಮ್ಮಮ್ಮ ಏನು ಅಂತ ನಮಗೆ ಮುಂಚೆಯಿಂದಾನೇ ಗೊತ್ತು. ಬಟ್ ಇವಾಗ ಏನೋ ಒಂಥರ ಎಕ್ಸ್ಪೀರಿಯನ್ಸ್ ಕೂಡ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಸ್ಪೆಷಲ್ ಎಕ್ಸ್ಪೀರಿಯನ್ಸ್ ನನಗಾಯಿತು ಅಂತಲೇ ಹೇಳ್ ಹೇಳೋಕ್ಕೆ ಇಷ್ಟಪಡ್ತೀನಿ. Because ನಾನು ದಿನ ನಮ್ಮ ಅಮ್ಮನ ಮನೆಗೆ ಬರುವೆ, ನಮ್ಮಮ್ಮ ಇಲ್ವಲ್ಲ, ಮನೆ ಖಾಲಿ ಖಾಲಿ ಅಲ್ವಾ, ಒಂದೊಂದ್ಸತಿ ಅತ್ತಿದ್ದೀನಿ ಕೂಡ. Because ಮನೆ ಖಾಲಿ, ಯಾರೂ ಇಲ್ಲ, ಕೆಲವೊಂದು ಇಮೋಷನ್ಸ್ ಅಂತ ಇರುತ್ತಲ್ಲ, ಯಾರಿಗಾರ ಹೇಳ್ಕೋಬೇಕು, ಬೈಬೇಕು ಅಥವಾ ಏನಾದರೂ ಒಂದು ಇರುತ್ತಲ್ಲ. ನಾನು ನಿಜವಾಗ್ಲೂ ಒಬ್ಬಳೇ ಕೂಡ ಅತ್ತಿದ್ದೀನಿ ಮನೇಲಿ, ಅಷ್ಟು ಬೇಜಾರಾಗೋದು. ಕೆಲವೊಂದು ಪರ್ಸನಲ್ ಸ್ಟಫಲ್ಲಿ ಇರುತ್ತಲ್ಲ ಗೈಸ್, ಆ ರೀತಿ. ಸೊ ನಮ್ಮಮ್ಮ ಬಂದಾಗ ಏನೋ ಒಂಥರ ಸಂಭ್ರಮ, ಏನೋ ಒಂಥರ ಸೆಲೆಬ್ರೇಷನ್ ಅಂತ ಅನಿಸ್ತೈತೆ. ನಾನೊಂದು ಅಕ್ಕ ಒಂದು ಸೇಮ್ ತಗೊಂಡಿದ್ದೀವಿ ಬಳೆ, ನಿಂಗೆ ಬೇಕಾ? ತಗೋ, ಪರವಾಗಿಲ್ಲ.
ಬೇಡ, ನೀನು ಹಾಕೊಳ್ಳೋದ ಚೆನ್ನಾಗಿ.
ನೂರು ರೂಪಾಯಿ ಆಮೇಲೆ ಕೊಡುವಂತೆ ತಗೊಳ್ಳೆ.
ನಾನು ಕೊಡೋದು ಇಲ್ಲ, ಹಾಕೊಳ್ಳೋದು ಇಲ್ಲ, ಏನೂ ಮಾಡಲ್ಲ.
ಏನ್ ತಪ್ಪ ಮಮ್ಮಿ, ಚೆನ್ನಾಗಿರೋ ಬ್ಯಾಗ್ ಕೊಡ್ತಿದ್ಯಾ?
ಅದು ಮನೇಲಿ ಇರಲಿ, ಏನು ಸುಮ್ಮನೆ ಗಲೀಜಾಗುತ್ತೆ ಅಲ್ಲಾದ್ರೂ ಚೆನ್ನಾಗಿ
ನನ್ನ ಗಂಡ ಗುರಾಯಿಸ್ಕೊಂಡು ನೋಡ್ತಾನೆ
ಹೊಳೆ ಬೆಳಕಾಕು
ನನ್ನ ಬಳೆ.
ಗೊಣ್ಣೆ ಗೊಣ್ಣೆ ಮಾ ಗೊಣ್ಣೆ ಗೊಣ್ಣೆ ಸರಿ ಬೇಡ ಸರಿ ಬೇಡ.
ಮೂಗು ಉರಿತಾ ಇದ್ದಾರೆ, ಸುಮ್ಗಿರು.
ತಡಿ, ಫುಲ್ ಗೊಂಡೆ ತಿಂದ್ಬಿಡ್ತಾರೆ ಆಮೇಲೆ. ನೋಡಿ ಎಷ್ಟೊಂದು ಗೊಂಡೆ ನೋಡಿ, ಗೊಂಡೆ ನೋಡಿ ಇಂದು ನೋಡಲ್ಲ, ಆಚೆ ಹಿಂಗ್ ಬಂದಿದ್ ಗೊಂಡೆ ಸ್ಟಕ್ ಆಗ್ಬಿಟ್ಟೈತೆ.
ಯಾಕೆ ಇಷ್ಟೊಂಥರ ಶೀತ ಎಲ್ಲರಿಗೂ?
ಸ್ಟಕ್ ಆಗೋ ತನಕ ನಾನು ಬಿಡಲ್ಲ ಅದು. ತಡಿ, ಅದು ಸ್ಟಕ್ ಆಗ್ಬಿಟ್ಟೈತೆ ಒಂದು.
ಏ ಬಿಡೆ ನಂದು ತಗಿ, ನೋಡಮ್ಮಿ ಹೆಂಗ್ ಹಿಂಸೆ ಮಾಡ್ತಾವಳೆ.
ಏ ತಡಿ, ಸ್ಟಕ್
ನಂದು ಹಂಗೆ ಮೂಗೆಲ್ಲ ಉರಿಯುತ್ತೆ, ಸುಮ್ನಿರು, ನಿನ್ ಮೂಗ್ ಒರೆಸ್ಕೋ.
ತೆಗೆದ್ಬಿಟ್ರೆ ಮಕ್ಕಳು ಒರೆಸ್ಕೊಂಡು ಹೇಳ್ತೀನಿ, ಇನ್ನೊಂದ್ಸರಿ ಮುಟ್ಟಬಾರ್ದು ಅದು. ಪಾಪ ಅದು ಮೂಗು ಉರಿತೈತೆ.
ಹೋಯ್ತು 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 ಬಿಡಮ್ಮ, ಹೋಯ್ತು.
ಹಾ
ಏ ನಿಧಾನಕ್ಕೆ ಮಾಡಿದ್ದೀನಿ, ಸುಮ್ಮನೆ.
ಹ್ಞೂ, ಹೋಯ್ತು ಹೋಯ್ತು ಹೋಯ್ತು.
ಬಾಯ್ ಲಡ್ಡು, ಚೆನ್ನಾಯ್ತಾ?
ಯಾಕೋ ಒಂದು ಹುಷಾರಿಲ್ಲ ಒಂಥರ.
ನಿದ್ದೆ ಬರ್ತೈತೆ.
ಹ್ಮ್
ಯಾವ ಆಯ್ತು.
ಅಯ್ಯೋ
ಏ ಏನು ಮಾಡ್ತಾ ಇದೀಯ?
ಬೇಗ ಕೈ
ಯಾವತ್ತೂ ಮುಗ್ದಿಲ್ಲ ಕಣೆ ನೀನು. ಯಾಕೆ ಟ್ರೋಲ್ ಮಾಡ್ತಾ ಇದೀಯಾ? ದೇವರೇ ಬೇಜಾರಾಗ್ಬಿಡ್ತಾರೆ.
ನಿಮ್ಗೆ ಗೊತ್ತಾ,
ಮುಗಿತಾಳೆ
ನಾನು ಮುಗಿತೀನಿ. ಕೀ ಬೇಡವಾ ಮನೆ ಗಾಡಿ ಕೀ ಬೇಡವಾ?
ಏನು ಗಾಡಿಗೆ ಬೇಡ.
ಒಂದೊಂದ್ಸರಿ ಮುಗಿತಾಳೆ.
ಏ ನಾನು ಯಾವಾಗ್ಲೂ ಮುಗಿತೀನಿ.
ಹ್ಞೂ, ದೇವ್ರ ನಿಂದು.
ಬಾಯ್ ಗೈಸ್, ನಾನು ಮತ್ತೆ ಈ ಮನೆಗೆ, ನಮ್ಮ ಮನೆ VARMAHALAKSHMI ಹಬ್ಬಕ್ಕೆ ಬರ್ತೀನಿ.
ಹ್ಞೂ,
ಇನ್ನೊಂದು
ಏ ಗುರುವಾರ ಬರಲ್ವಾ ನೀನು?
ಮೋಸ್ಟ್ಲಿ ಬರೋದು ಎಂಟು ಗಂಟೆ ಆಗತ್ತೆ
ತಗೊಂಡೋಗ್ಬೇಕು.
ಏ ಗುರುವಾರ ಬರ್ಬೇಕಣೆ VARMAHALAKSHMI ಹಬ್ಬಕ್ಕೆ.
ಅವತ್ತು.
ಎಂಟು ಗಂಟೆ ಆಗುತ್ತೆ, ಬೇಗ ಬಲ್ರಪ್ಪ ಮುಗಿಸ್ಕೊಂಡು.
ಹ್ಞೂ ಎಂಟು ಗಂಟೆ ಬಂದ್ಬಿಡು.
ನಿನಗೂ ಗೊತ್ತಾಗತ್ತೆ ಅವತ್ತು ಅಂತ ನೋಡು.
ಏನ್ ತೂಕ ಆಗ್ಬೇಕು?
ಇದೇನು ಹೆಲ್ಮೆಟ್ ತಗೊಂಡಿದ್ದೀರಾ, ಕಾರ್ ತಗೊಂಡಿದ್ದೀನಿ ಅಂತ?
ಬಾಯ್ ಲಡ್ಡು.
ಬಾಯ್ ಮಮ್ಮಿ, ಹುಷಾರು, ಜಾಸ್ತಿ ಕೆಲಸ ಮಾಡಕ್ ಹೋಗ್ಬೇಡ, ರೆಸ್ಟ್ ಮಾಡ್ಬಿಟ್ಟು ಖುಷಿಯಿಂದ ಹೆಲ್ದಿಯಿಂದ ಪೂಜೆ
Okay, done.
ಏ ಲಚ್ಚು, ಪದೇ ಪದೇ ಅದನ್ನೇ ಹೇಳ್ಬೇಡ ಹೋಗು.
ಮಾಡ್ಬೇಕು.
ಅವತ್ತು ನೀನೇ ಮಕ ಸಿಂಡ್ರಿಸ್ಕೊಂಡಿರ್ತೇವೆ.
ನಾನು ಇಂಥರ ಅಲ್ಲ, ನಿಂಗೆ ಅಡ್ವಾನ್ಸ್ ಆಗಿ ಹೇಳ್ತೀನಿ, ಜಗಳ ಮಾಡಕ್ ಬರ್ಬೇಡ.
ನಾನು ಮಾಡ್ತೀನಿ, ನೀನು ಕರೆಕ್ಟಾಗಿಲ್ಲ ಅಂದ್ರೆ.
ಚಪ್ಪಲಿ ಸ್ಟ್ಯಾಂಡ್ ನೋಡು, ನೆಕ್ಸ್ಟ್ ಇಯರ್ VARMAHALAKSHMI ಹಬ್ಬ ಕ್ಲೀನ್ ಮಾಡ್ತೀಯ. ಸೊ ಫ್ರೆಂಡ್ಸ್, ಇದು ಬಂದು ನನ್ನ ಲಡ್ಡು ಮಾದು ಬಟ್ಟೆ ಬಂದಿದೆ ಹಬ್ಬಕ್ಕೆ ಅಂತ. ಆಕ್ಚುಲಿ ಏನ್ ಗೊತ್ತಾ, ಲಡ್ಡುಗೆ ಬಟ್ಟೆ ಮೂರ್ ಜೊತೆ ಈ ಸತಿ ಹಬ್ಬಕ್ಕೆ. ಒಂದು ಬಂದು ನಮ್ಮ ಅಕ್ಕ ಕೊಡಿಸ್ತಿರೋದು, ಮೂರ್ ಜನಕ್ಕೂ ಒಂದೇ ತರ ಅಂತ. ಅಂಡ್ ಇನ್ನು ಎರಡು ಬಂತು, ಒಂದ್ ನನ್ ಕಡೆಯಿಂದ, ಒಂದ್ ಅಪ್ಪನ ಕಡೆಯಿಂದ.
ನಿನ್ ಕಡೆಯಿಂದ ಯಾವುದು?
ಸುಮ್ನೆ ಹೂ ಅನ್ಬೇಕು, ಯಾವ್ದು
ಯಾವ ಸುಮ್ಮನೆ ಹೋಗ್ಬೇಕು ಬಾ.
ಸೆಲೆಕ್ಟ್ ಮಾಡಿರೋದು ನಾನ್ ತಾನೇ.
ಸೆಲೆಕ್ಟ್ ಮಾಡ ನೀನು. ಕ್ವಶನ್ ಗೊತ್ತಾ ಯಾವತ್ತು ಸರ್?
ಗೈಸ್ ಏನ್ ಗೊತ್ತಾ, ಇದು ನಾನು ಆಕ್ಚುಲಿ ಕಲರ್ ಏನ್ರಿ, ಇದು ಕಲರ್ ಬಂದಿದೆ, ಮೆರೂನ್ ಕಲರ್ ಅಲ್ವಾ ರೀ ನಾವು ಆರ್ಡರ್ ಮಾಡಿದ್ದು?
ಹ್ಞೂ
ಹಾ, ಯಾವ್ದು ಮಾಡಿದ್ರಿ ನೀವು ಆರ್ಡ್ರು?
ನೀನು ಯಾವ್ದು ಕಸ ಅದು ಮಾಡಿದ್ದೀನಮ್ಮ ಅಷ್ಟೇ.
ರೀ ನಾನು ಕಳ್ಸಿದ್ ನಿಮ್ಗೆ ಮೆರೂನ್ ಕಲರ್, ಇದು ಜಾಮೂನ್ ಕಲರ್ ಬಂದೈತೆ.
ಅಯ್ಯೋ, ಮೆರೂನ್ ಕಲರ್ ಜಾಮೂನ್ ಏನು ಡಿಫ್ರೆನ್ಸ್ ಐತೆ? ಹಾಂ, ಏನು ಸುಮ್ಮನೆ ಏನೊಂದು ಹೇಳ್ಬೇಕು ಅಂತ ಹೇಳು.
ನೀವು ಸುಮ್ನೆ ಆರ್ಡರ್ ಮಾಡ್ಬೇಕು ಅಂತ ಯಾವ ಯಾವ್ದು ಆರ್ಡರ್ ಮಾಡ್ಬೇಡಿ, ದುಡ್ಡು ಕೊಡೋದು ಕೊಡ್ತೀರಾ ತಾನೆ. ಇದು ಚಂದ ಇದೆ ಗೈಸ್, ಚಂದ ಇದೆ, ಚಂದ ಇದೆ, ಚಂದ ಇದೆ. ನಾನ್ ನಂಗೆ ಏನ್ ಗೊತ್ತಾ ಭಯ, ನಾನು ಆಕ್ಚುಲಿ ಆರ್ಡರ್ ಮಾಡಿದ್ದು ಟೂ ಟು ತ್ರೀ ಇಯರ್ಸ್ಗೆ.
ಹ್ಞೂ
ಒಂದೊಂದು brand two to three years ಅಂದ್ರೆ ತುಂಬಾನೇ ದೊಡ್ಡದು ಬರುತ್ತೆ, ಒಂದೊಂದು ಬ್ರ್ಯಾಂಡು ಚಿಕ್ಕದ್ ಬರುತ್ತೆ. ಇದು ಗೊತ್ತಿಲ್ಲ, ದೊಡ್ಡದಂದ್ರೆ ಆಲ್ಟ್ರೇಷನ್ ಮಾಡಿಸ್ತೀನಿ.
ಹ್ಞೂ
ಪ್ಯಾಂಟು ಆಗುತ್ತೆ ರೀ, ಆಗುತ್ತೆ.
ಇದು ಆರ್ಡ್ರ್ ಮಾಡಿರೋದು.
ಅದೇನಾ ಇದು
ಹಾಂ, ಅದು ಬೆಳಕಲ್ಲಿ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಷ್ಟೆ.
ಗೈಸ್? ನೋಡಿ ಗೈಸ್, ನನ್ನ ಮಗುನ್ ಬಟ್ಟೆ ನೋಡಿ ಗೈಸ್, ದೊಡ್ಡದಾಯ್ತಲ್ವಾ?
ಅಲ್ಲ, ದೊಡ್ಡದಾಗಿ ಕಾಣಿಸುತ್ತೆ. ಹ್ಞೂ
ಆಲ್ಟ್ರೇಷನ್ ಮಾಡಿಸ್ತೀನಿ. ಹಾ
ನೋಡತ್ತ, ಕರ್ಕೊಂಡು ಲಡ್ಡುನ ಕರ್ಕೊಂಡು ಹೋಗ್ಬಿಟ್ಟು ಆ ಸೈಜ್ ನೋಡಿ ಸ್ವಲ್ಪ ಇದು ಮಾಡಿಸ್ಬೇಕು.
ಹಾ ಚೆನ್ನಾಗಿದೆ ರೀ, ಸಖತ್ತಾಗಿದೆ ಅಲ್ವಾ?
ಹ್ಞೂ
ನನ್ ಮಗುಂದು ಇದು ಸಿಂಬಾಗೂ ದೊಡ್ಡದಾಗುತ್ತೆ ರೀ.
ಇಲ್ಲ, ಸಿಂಬಕ್ಕಾಗುತ್ತೆ ಇದು ಕರೆಕ್ಟಾಗಿ.
ಸಿಂಬಾಗಾಗುತ್ತಾ?
ಹ್ಞೂ
ನಾವು ಸಿಂಬಾ ಮರಿಗೂ ಬುಕ್ ಮಾಡ್ಬೇಕಿತ್ತು ನನ್ಗೆ ಅನ್ಸ್ತು ರೀ. ಬಟ್ ಸದ್ಯಕ್ಕೆ ನಂದು ಬಜೆಟ್ ಟೈಟ್ ಆಗಿರೋ ಸಿಚುವೇಶನ್, ಅದಕ್ಕೆ ನಂದು ಹತ್ರ ಸಾಲ ಇಸ್ಕೊಂಡಿದ್ದು. ಸೊ ಇದ್ರ ಪ್ರೈಸ್ ಬಂದು ಎಷ್ಟ್ರಿ?
ಹ್ಞೂ Nine hundred.
Nine hundred rupees ಇದು. Nine hundred rupees. Quality ತುಂಬಾ ಚೆನ್ನಾಗಿದೆ. ಫಸ್ಟ್ ಪ್ರೈಸ್ ತಗೊಂಡಿದ್ದು. ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಆಬ್ವಿಯಸ್ಲಿ ಕೊಲಾಬ್ರೇಷನ್ ಅಲ್ಲ, ಪೇ ಮಾಡಿರೋದು ಗೈಸ್, ಪೇ ಮಾಡಿರೋದು. ಚೆನ್ನಾಗಿದೆ ಅಲ್ವಾ?
ಹ್ಞೂ
ಚಿಕ್ಕ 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 ಚಿಕ್ಕ.
ಸ್ವಲ್ಪ ಆರ್ಡ್ರ್ ಮಾಡಿಸ್ಬೇಕು, ಮಾಡಿಸ್ಬೋದು. ಇನ್ನೇನು ಎರಡು ದಿನ ಆಯ್ತು ಅಷ್ಟೇ. ಎಲ್ಲಿ ಕೋರ್ಮಂಗಲ ಮಾಡಿಸಿ, ಎಲ್ಲಿ ಮಾಡಿಸಿ ಮಾಡಿಸ್ಬಿಡು.